ಹಾಯ್ ಡಾರ್ಲಿಂಗ್ಸ್, ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ. ಇದು ನಿಮ್ಮನ್ನ ರೀಚ್ ಆಗಿದೆ ಅಂತಂದ್ರೆ ನಮ್ಮನ್ನ ಕೊಂದು ಬೂದಿನೂ ಸಿಗದೆ ಇರೋ ಹಾಗೆ ಸುಟ್ಟು ಹಾಕಿರ್ತಾರೆ. ಇಲ್ಲ ದೇಶದ್ರೋಹದ ಆರೋಪದ ಮೇಲೆ ನಮ್ಮನ್ನ ಅರೆಸ್ಟ್ ಮಾಡಿರ್ತಾರೆ, ಅದಂತೂ ಪಕ್ಕ. ಆದ್ರೆ ಇದ್ಯಾವುದೂ ಫೇಕ್ ಅಲ್ಲ. ನೀವಿಲ್ಲಿ ನೋಡಿರೋದು, ನಡೀತಿರೋದು ಪ್ರತಿಯೊಂದು ಸತ್ಯ.
ಸತ್ಯವನ್ನು ನೋಡೋದಕ್ಕೆ ನೀವು ಸಿದ್ಧರಿದ್ದೀರಾ?
ಸರ್ಕಾರ, the government wants to control us.
ಅನ್ಕೊಂಡಿದ್ಯಾ ನೀನ್ ನಮ್ಮನ್ ಬೋಳಿ ಮಗನೇ?
Control your mind as an organism.
Mind control
ಇದು ಮೈಂಡ್ ಕಂಟ್ರೋಲ್.
ನಾನು ಕೊಲೆಗಾರ? ಕ್ರೈಮ್ ತಿಳ್ಕೊ.
ಪಾಕಿಸ್ತಾನ ಕಳಿಸ್ತಾರಾ?
ನೀವೆಲ್ಲರೂ ಜೊಂಬಿಗಳ ತರ ಬದುಕ್ಬೇಕಾ? ತುಳಿದು
ಹೋಗ್ಬಿಟ್ನಾ?
ತುಳಿದು.
ನೀವು ಹೇಳಿ ಮೇಡಮ್, ಹೇಳ್ರಿ.
ಬಡಾ ಬಾಯ್ ಅಮರ್ ರಹೇ, ಬಡಾ ಬಾಯ್ ಅಮರ್ ರಹೇ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ.
ಅಲ್ಲಿಗೆ ಹೋದ್ರೆ ನಾವು ಉಳಿತೀವಾ?
ಯಾವನಿಗೆ ಗೊತ್ತು? ಪವರ್ ಪಂಚ್ ಪ್ರೂಫ್ ಕಾರ್ಯಕ್ರಮದ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಪ್ರೇಕ್ಷಕರೇ ಹೇಳಬೇಕು. ಕಟ್ ಮಾಡಮ್ಮ.